ಮಹಾತ್ಮ ಗಾಂಧೀಜಿ ಅವರು ಸಾಬರಮತಿ ಆಶ್ರಮವನ್ನು ಸ್ಥಾಪನೆ ಮಾಡಿ ಮಾಡಬೇಕು ಹೇಳಿ ದೇಶದ ಪಂತ ಪ್ರಧಾನಿ ಪಂಡಿತ್ ಜವಾಹರ್ಲಾಲ್ ನೆಹರು ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಒಂದು ಸಾಬರಮತಿ ಆಶ್ರಮ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಹೇಳಿ ಮಾಡಿದರು ಮಾಡಿ ಒಂದು ಸರ್ಕಾರಿ ಆದೇಶ ಮಾಡಿದ್ರೂ ಹೊರತು ಗೌಡ ಕಾಸನ್ನು ಅಲ್ಲಿಗೆ ಬಿಡುಗಡೆ ಮಾಡಲಿಲ್ಲ ಅಭಿವೃದ್ಧಿ ಮಾಡಲಿಲ್ಲ ಮಹಾತ್ಮ ಗಾಂಧೀಜಿ ಅವರು ನಲ್ಲಿಸಿದಂತ ಸಾಬರಮತಿ ಆಶ್ರಮದಲ್ಲಿರ್ತಕ್ಕಂತ ಕಟ್ಟಡಗಳು ಎಲ್ಲವೂ ಕೂಡ ನಶಿಸಿ ಹೋಗಿ ಸಾಬರಮತಿ ಆಶ್ರಮ ಒಂದು ಗೊಂಪೆ ತರ ಕಾಣ್ತಾ ಇತ್ತು ಅದನ್ನ ನಮ್ಮ ದೇಶದ ಸನ್ಮಾನ್ಯ ಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವರು ಸಾಬರಮತಿ ರಿವರ್ ಫ್ರಂಟ್ ಕಾರ್ಪೊರೇಷನ್ ಅಂತ ಮಾಡಿ ಎರಡ್ ಸಾವಿರದ ಐದರಿಂದ ಎರಡು ಸಾವಿರದ ಹನ್ನೊಂದರ ಆ ರಾಜ್ಯದ ಮುಖ್ಯಮಂತ್ರಿ ಆಗಿದ್ದಂತ ಸಂದರ್ಭದಲ್ಲಿ ಅಭಿವೃದ್ಧಿ ಪಡಿಸಿದ್ರು ಸಾಬರಮತಿ ರಿವರ್ ಅದೊಂದು ಕೊಳಚೆ ಚರಂಡಿಯಾಗಿ ಪರಿವರ್ತನೆ ಆಗಿತ್ತು ನೀರೇ ಇರ್ತಿದ್ದಿಲ್ಲ ಒಳಚೆ ನೀರು ಅಲ್ಲಿಗೆ ಬಿಡ್ತಿದ್ರು ಅದನ್ನು ಡೆವಲಪ್ಮೆಂಟ್ ಮಾಡಿ ಮಹಾತ್ಮ ಅವ್ರ ಕನಸನ್ನ ನನಸು ಮಾಡಿ ಅದೊಂದು ಐತಿಹಾಸಿಕ ಸ್ಥಳವನ್ನಾಗಿ ಪರಿವರ್ತನೆ ಮಾಡೋದ್ರ ಜೊತೆಯಲ್ಲಿ ಅಂತಾರಾಷ್ಟ್ರೀಯ ಒಮ್ಮೆ ಟೂರಿಸಂ ಸೆಂಟರ್ನಾಗಿ ಪರಿವರ್ತನೆ ಮಾಡಿರ್ತಕ್ಕಂಥದ್ದು ಮಾನ್ಯ ಶ್ರೀ ನರೇಂದ್ರ ಅವರು ನಾನ್ ಕೇಳ್ತೇನೆ ಕಾಂಗ್ರೆಸ್ನವ್ರಿಗೆ ಯಾಕೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಮಾಡ್ಲಿಕ್ಕೆ ಆಗ್ಬೇಕಾಗಿತ್ತಲ್ಲ ಅವ್ರು ಮಾಡಿದ್ದು ಒಂದೇ ಸ್ವಾತಂತ್ರ್ಯ ಬಂದ ಅರವತ್ತು ವರ್ಷದಲ್ಲಿ ಎಂ ಜೆ ರೋಡ್ ಅದಲ್ಲ ಕರ್ನಾಟಕದಲ್ಲಿ ಆ ಎಂ ಜೆ ರೋಡ್ ಡೆವಲಪ್ಮೆಂಟ್ ಮಾಡಿದ್ರು ಯಾಕಂದ್ರ ಜನವರಿ ಒಂದನೇ ತಾರೀಕಿಗೆ ಕುಡಿದು ಕುಪ್ಪಳಿಸಿ ಹೋಗ್ತಕ್ಕಂತ ಸೆಂಟರ್ ಮಾಡಿದ್ರು ಹೊರತು ಮಹಾತ್ಮ ಗಾಂಧಿ ಹೆಸರಿನಲ್ಲಿ ಏನೂ ಮಾಡಲಿಲ್ಲ ನಕಲಿ ಗಾಂಧಿಗಳ ಹೆಸರಿನಲ್ಲಿ ಮಾಡಿದ್ರು నకిలీ గాంధి ఇందిరాధి రాజీవ్ గాంధీ రాహుల్ గాంధి సోనియా గి ప్రియా ఇవరు నకిలీ మహాత్మాంధీజీ అపచారం ఈ అధ్యక్ష దిల్లియ ಮೇಲೆ మేలు ಮೊದಲನೇ మొదలనే ప్రధాని ದೇಶಕ್ಕೆ ಮೊದಲನೇ ప్రధాని ఆ నంతర ನಮ್ಮ ನರೇಂದ್ರ ಮೋದಿಜಿ ಅವರು ಹೇಳಿದ್ದು ದೇಶದಲ್ಲಿ ದೇವಾಲಯಗಳನ್ನ ಕಟ್ಟೋದಕ್ಕಿಂತಲೂ ಶೌಚಾಲಯಗಳ ನಿರ್ಮಾಣ ಮಾಡೋದು ಬಹಳ ಮುಖ್ಯದ ಅಂತ ಹೇಳಿ ಬರೀ ಬಾಯಲಿಂದ ಹೇಳಿ ಒಂದು ಆದೇಶ ಮಾಡಿ ನೋಡ್ಕೊಳ್ಳಿಲ್ಲ ಸ್ವಚ್ಛ ಭಾರತ್ ಮಿಷನ್ ಸ್ಥಾಪನೆ ಮಾಡಿದರು ಹನ್ನೆರಡು ಸಾವಿರ ಕೋಟಿಗಿಂತಲೂ ಹೆಚ್ಚು ಶೌಚಾಲಯಗಳ ನಿರ್ಮಾಣ ಮಾಡಿದರು ಯಾರ್ದು ಕನಸು ಮಹಾತ್ಮ ಗಾಂಧೀಜಿಯವ್ರ ಕನಸು స్వామి వివేకానందర్ కనసు